Hello friends, welcome to my channel. ಮೊನ್ನೆ ನಾವು ಪೇಪರ್ ಮಾರ್ಕಿಂಗ್ ಇಟ್ಟು ನಾವು ಲೈನಿಂಗ್ ಬ್ಲೌಸ್ ಕಟ್ ಮಾಡಿದ್ವಿ. ಈಗ ಸಿಂಪಲ್ಲಾಗಿ ಯಾವ ರೀತಿ ನಾವು ಲೈನಿಂಗ್ ಬ್ಲೌಸ್ ಹೊಲಿಯೋದು ಅಂತ ನಾನು ಈಸಿಯಾಗಿ ತೋರಿಸ್ಕೊಡ್ತೀನಿ. ಆದರೆ ನಾನು ಹೊಲಿಯೋದ ರೀತಿ ಎಲ್ಲ ಬ್ಲೌಸ್ಗೂ ವರ್ಕ್ ಆಗಲ್ಲ. ಇದು ಬ್ಯಾಕ್ ಡಿಸೈನು ಸಿಂಪಲ್ಲಾಗಿರೋದ್ರಿಂದ ಮಾತ್ರನೇ ಈ ರೀತಿ ವರ್ಕ್ ಆಗುತ್ತೆ. ಇಲ್ಲಾಂದರೆ ನಾವು ಬ್ಯಾಕ್ ಡಿಸೈನ್ಗೆ ಹೆವಿ ಏನನ್ನ ಕೊಟ್ಟಾಗ ಕ್ಯಾನ್ವಾಸ್ ಹಾಕಿದ್ರೆ ನಾವಿಲ್ಲಿ ಬಟ್ಟೆನ ಎಕ್ಸ್ಟ್ರಾ ಕೊಟ್ಟು ನಾವಿಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಓಕೆನಾ ಫ್ರೆಂಡ್ಸ್? ಅದನ್ನು ಮುಂದೆ ಬರ್ತಾ ಬರ್ತಾ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಬನ್ನಿ, ಇದನ್ನು ಯಾವ ರೀತಿ ಹೊಲಿಯೋದು ಅಂತ ನೋಡೋಣ. ಇದು ನಾವು ಫಸ್ಟು ಹೊಲಿಬೇಕಂದ್ರೆ ನಾವಿಲ್ಲಿ ಉಲ್ಟಾ ಸೀದಾ ನೋಡ್ಕೋಬೇಕು. ನೋಡಿ, ಇದು ಉಲ್ಟಾ ಇದೆ, ಇದು ಸೀದಾ ಇದೆ. ಸೀದಾ ಕಡೆ ನಾವು ಲೈನಿಂಗ್ ಬಟ್ಟೆ ನಾವೀಗ ಹಿಂಗೆ ಹಿಂಗೆ ಮಡ್ಚಿರ್ತೀವಲ್ಲ, ಇದನ್ನೇ ಈ ರೀತಿ ತಗೊಂಡು ನಾವು ಫಸ್ಟು ನೆಕ್ ಹೊಲ್ಕೋಬೇಕು. ಶೇಪು ಕ್ಲೀನಾಗಿ ಅಡ್ಜಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ನಿಧಾನ ಆದರೂ ಪರವಾಗಿಲ್ಲ, ನಿಧಾನಕ್ಕಾದರೂ ಇದನ್ನು ಕ್ಲೀನಾಗಿ ನಾವು ಮೇಲೆ ಕೆಳಗೆ ಎಷ್ಟು ಬಿಟ್ಟಿರ್ತೀವೋ ನಾವು ಅಷ್ಟನ್ನು ಕ್ಲೀನಾಗಿ ನಮಗಿಲ್ಲಿ ಅಡ್ಜಸ್ಟ್ ಆಗೋ ರೀತಿ ಇಟ್ಕೊಂಡು ನೋಡಿ. ಈಗ ಇದು ಕ್ಲೀನಾಗಿ ಅಡ್ಜಸ್ಟ್ ಆಗಿದೆ ನೋಡಿ ಇಲ್ಲಿ. ಈಗ ಇಲ್ಲಿ ನಾವಿಲ್ಲಿ ಗುಂಡ್ಪಿನ್ ಅನ್ನೋದನ್ನು ಹಾಕ್ಕೋಬೇಕು. ಆದಷ್ಟು ನಾವು ಗುಂಡ್ಪಿನ್ ಯೂಸ್ ಮಾಡಲೇಬೇಕು ಫ್ರೆಂಡ್ಸ್. ಇಲ್ಲಿ ಗುಂಡ್ಪಿನ್ ಯೂಸ್ ಮಾಡಿಲ್ಲ ಅಂದರೆ ನಮಗೆ ಯಾವ ಶೇಪು ಅನ್ನೋದು ಕರೆಕ್ಟಾಗಿ ನಮಗೆ ಗೊತ್ತಾಗಲ್ಲ. ಹಂಗೆ ಹೊಲ್ದು ರೂಢಿ ಇರೋರು ಅಂದರೆ ಬೇಗ ಹೊಲ್ದು ಬಿಡ್ತಾರೆ. ನಾವು ಹೊಸ್ದಾಗಿ ಕಲಿತಾ ಇರೋ ಎಡಬಿಡ ಅಂಗಿಗಳಾದರೆ ನೋಡಿ ನಮ್ಗೆ ಇದೇ ಪ್ರಾಬ್ಲಮ್ ಆಗೋಗುತ್ತೆ. ನಾನು ಹಿಂಗೆ ಹೊಲಿಯೋವಾಗ ತುಂಬಾ ವೇಸ್ಟ್ ಮಾಡಿ ಕಲ್ತಿದ್ದೀನಿ ಫ್ರೆಂಡ್ಸ್. ಆ ರೀತಿ ನೀವು ಮಾಡೋಕ್ಕೆ ಹೋಗಬೇಡಿ. ಕ್ಲೀನಾಗಿ ನಿಧಾನ ಆದರೂ ಪರವಾಗಿಲ್ಲ, ಅರ್ಥ ಮಾಡಿಕೊಂಡು ನಿಧಾನವಾಗಿ ಕಲೀರಿ. ಈಗ ಇನ್ನೊಂದು ಏನಂದರೆ, ಈಗ ನಮಗೆ ಇದು ಶೇಪ್ ಹಾಕೋವಾಗ ನಮಗೆ ಇಲ್ಲಿ ಹೊಲಿಬೇಕಂದ್ರೆ ಒಂದು ಹೊಲಿಗೆ ಈ ಕಡೆ ಹೋಗುತ್ತೆ, ಒಂದು ಹೊಲಿಗೆ ಆಚೆ ಹೋಗುತ್ತೆ. ಸೊ ನಮಗದು ನಮಗೆ ಗೊತ್ತಾಗಲ್ಲ ಅಂದಮೇಲೆ ಏನು ಮಾಡ್ಬೇಕು ನಾವು, ನಮಗದು ಅಷ್ಟು ನಮಗೆ ಕ್ಲಿಯರ್, ನಾನು ಇವಾಗೂ ನನಗೆ ಅಷ್ಟು ಕ್ಲಿಯರಾಗಿ ನನಗೆ ಹೊಲಿಯೋಕ್ಕೆ ಬರಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಈಗ ನಾವಿಲ್ಲಿ ಹೊಲಿಬೇಕಲ್ವ, ನಾವೀಗ ಕರೆಕ್ಟಾಗಿ ಶೇಪ್ ಹೊಲಿಬೇಕು. ನಮ್ಗೆ ಒಂದೇ ಲೈನಿಗೆ ಬರಬೇಕಂದ್ರೆ ಏನು ಮಾಡಬೇಕು, ನಾವಿಲ್ಲಿ ಒಂದು ಕಾಲು ಇಂಚಿಗೆ ಈ ರೀತಿಯಾಗಿ ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಆ ಶೇಪ್ ಹೆಂಗೈತೋ ಅದೇ ಶೇಪಲ್ಲಿ ನೀವು ಒಂದು ಕಾಲು ಇಂಚಿಗೆ ಈ ರೀತಿಯಾಗಿ ಡ್ರಾ ಮಾಡ್ಕೋಬೇಕು. ಲೈನನ್ನು ನೀವು ಬರ್ಕೋಬೇಕು. ನಮಗೆ ಟೈಮ್ ಇಲ್ಲ, ನಿಧಾನ ಆಗ್ತದೆ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನಾವು ಒಂದು ಕಾಲು ಇಂಚಿಗೆ ನಾವು ಲೈನನ್ನು ಬರ್ಕೋಬೇಕು. ಅದು ಶೇಪ್ ನಾವು ಏನು ಕಟ್ ಮಾಡಿರ್ತೀವೋ ಅದೇ ಶೇಪಲ್ಲಿ ನಾವು ಬರ್ಕೋಬೇಕು. ನೋಡಿ, ಈ ಎಂಡಲ್ಲಿ ಸ್ವಲ್ಪ ಶಾರ್ಪ್ನೆಸ್ ಕೊಡಬೇಕು. ಶಾರ್ಪ್ನೆಸ್ ಕೊಟ್ಟು ಈ ರೀತಿಯಾಗಿ ಸೆಂಟ್ರ್ ಪಾಯಿಂಟ್, ನಿಮ್ಗೆ ಸೆಂಟ್ರ್ ಗೊತ್ತಾಗಿಲ್ಲ ಅಂದರೆ ನೋಡಿ, ಇಲ್ಲಿ ನಾವು ಫೋಲ್ಡ್ ಮಾಡಿರೋದಿರುತ್ತಲ್ಲ, ಇಲ್ಲಿ ಸೆಂಟ್ರಿಗೊಂದು ನೀವು ಮಾರ್ಕ್ ಹಾಕೊಂಡೆ ಸೆಂಟ್ರ್ ಪಾಯಿಂಟ್ಗೆ ಈ ರೀತಿಯ ಒಂದು ಶಾರ್ಪ್ನೆಸ್ ಕೆಳಗಡೆ ಈ ಎಲೆಗಳಿಗೆ ಶೇಪ್ ಇರುತ್ತಲ್ಲ, ಎಲೆ ಶೇಪ್ಗಳು, ಲೀಫ್ ಶೇಪು, ಆ ಶೇಪ್ ಇದು. ನೋಡಿ, ಈ ರೀತಿಯಾಗಿ ನಾವು ಮಾರ್ಕ್ ಮಾಡಿಕೊಂಡ್ರೆ ಈಗ ನಮ್ಗೆ ಇದ್ರ ಮೇಲೆ ಸ್ಟಿಚ್ ಹಾಕೋಕ್ಕೆ ನಮಗೆ ಒಂದೇ ಲೆವೆಲಾಗಿ ನಮಗೆ ಸ್ಟಿಚ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರನೇ ನಮಗೆ ಗೊತ್ತಾಗಿಲ್ಲ ಅಂದರೆ ಈ ರೀತಿಯಾಗಿ ನಾವು ಲೈನನ್ನು ಹಾಕ್ಕೊಂಡು ನಾವು ಹೊಲ್ಕೋಬೇಕು. ಈಗ ಇದು ಸ್ಟಿಚ್ ಮಾಡೋಣ. ನೋಡಿ, ಆ ಸ್ಟಿಚ್ ಮೇಲೇ ಹೊಲಿಗೆ ಬರಬೇಕು. ನೋಡಿ, ನಾನು ಲೈನ್ ಮೇಲೇ ಹೊಲ್ದಿದ್ದೀನಿ, ಕಾಣ್ತಾ ಇದೆಯಾ? ಈ ಥರ ನಾವು ಲೈನ್ ಹಾಕೊಂಡ್ರೆ ಅದ್ರ ಮೇಲೇ ಬರ್ಬೋದು. ಮತ್ತು ಇಲ್ಲಿ ನಾವು ಶಾರ್ಪ್ ಇದೆಯಲ್ಲ, ಇಲ್ಲಿ ಲೀಫ್ ಶೇಪ್ ಕೊಟ್ಟಿರೋದಿದು, ಅಲ್ಲಿ ನಮಗೆ ಸ್ಟಿಚ್ ಬರಬೇಕಂದ್ರೆ ಸೂಜಿನ ನಾವು ಅದರೊಳಗಡೆನೇ ಇಡ್ ಇಡಬೇಕು. ಅವಾಗ ಅದರೊಳಗಡೆ ಇಟ್ಟರೆ ನಮಗಿಲ್ಲಿ ಸ್ಟಿಚ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಹೀಗೆ ಇದನ್ನು ಇಷ್ಟು ಮಾತ್ರನೇ ಇಲ್ಲಿ ನಾವೇನು ಹೊಲಿಗೆ ಬಿಟ್ಟು ಸ್ವಲ್ಪ ಸ್ವಲ್ಪ ಮಾರ್ಕ್ ಹಾಕಿ ಹೊಲಿಗೆ ಬಿಟ್ಟಿದ್ದೀವಲ್ಲ, ಇಲ್ಲಿ ಸ್ವಲ್ಪ ಬಿಚ್ಕೊಂಡಿದೆ, ಸ್ವಲ್ಪ ಇದು ಮಾಡ್ತಾಯಿದ್ದೆ. ಸ್ಟಾರ್ಟಿಂಗ್ ನಾವು ಹೊಲಿಯುವಾಗ ಸೂಜಿನ ಹಿಂದೆ ಮುಂದೆ ಈ ರೀತಿಯಾಗಿ ಮಾಡಿದ್ರೆ ಅದು ನಮಗೆ ಲಾಕ್ ಆಗುತ್ತೆ ಫ್ರೆಂಡ್ಸಲ್ಲಿ.
ಈಗ ನೋಡಿ, ಇಲ್ಲಿ ಇಷ್ಟು ಮಾತ್ರನೇ ನಾವು ಈ ಹೊಲಿಗೆ ಎಲ್ಲ ನಾವು ಕಟ್ ಮಾಡೋಕೆ ಹೋಗ್ಬಾರ್ದು. ಈಗ ನಾವಿಲ್ಲಿ ಲೈನಿಂಗಿಗೆ ಏನು ನಾವು ಎಂಡಿಗೆ ಇಲ್ಲಿ ಬಿಟ್ಟಿದ್ದೀವಲ್ಲ, ಇಷ್ಟು ಮಾತ್ರನೇ ನಾವು ಕಟ್ ಮಾಡಬೇಕು. ಅದು ಏನು ಶೇಪ್ ಇದೋ ಅದೇ ಶೇಪ್ನ ನೀವು ಅದೇ ರೀತಿ ನೀವು ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ಕಟ್ ಮಾಡಾದ್ಮೇಲೆ ಈಗ ನಾವೇನಿಲ್ಲಿ ನಾವು ಇಲ್ಲಿ ಬಟ್ಟೆ ಬಿಟ್ಟಿರ್ತೀವಲ್ಲ, ಇಲ್ಲಿ ಇದನ್ನ ನಾವು ಹಿಂಗೆ ಟರ್ನ್ ಮಾಡಿದ್ರೆ ತೋರಿಸ್ತೀನಿ. ನಾವು ಹಿಂಗೆ ಟರ್ನ್ ಮಾಡಿದ್ರೆ ನಮಗಿಲ್ಲಿ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ತೋರಿಸ್ತೀನಿ. ಇಲ್ಲಿ ಜೆ ಸಿ ಬಿ ಕೆಲಸ ನಡೀತಾ ಇದೆ ಫ್ರೆಂಡ್ಸ್, ಆಗಲ್ಲ. ನೋಡಿ, ಈ ಥರ ಇಟ್ಟರೆ ನಮಗಿದು ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ನಾವು ಹೊಲ್ದಿರೋ ಸ್ಟಿಚ್ ಇದೇನಿದು ನಾವು ಹೊಲ್ದಿದ್ದೀವಲ್ಲ ಈ ಸ್ಟಿಚ್ಚು, ಇದು ಯಾವ ಕಾರಣಕ್ಕೂ ಕಟ್ಟಾಗಬಾರ್ದು. ಆ ರೀತಿ ನಿಧಾನಕ್ಕೆ ನಾವಿಲ್ಲಿ ಎಕ್ಸ್ಟ್ರಾ ಏನು ಕಾಲಿಂಚು ಬಟ್ಟೆ ಬಿಟ್ಟು ನಾವು ಹೊಲ್ಗಿರ್ತೀವಲ್ಲ, ಆ ಅಲ್ಲಿ ಮಾತ್ರ ನಾವು ಈ ಥರ ನಾಚ್ ಅನ್ನೋದನ್ನು ನಾವಿಲ್ಲಿ ಸ್ವಲ್ಪ ಬಟ್ಟೆನ ಹಿಂಗೆ ಕಟ್ ಮಾಡ್ಕೋಬೇಕು. ಅಲ್ಲಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ನಮಗಿದು, ಆದರೆ ಇಲ್ಲಿ ಮಾತ್ರ ಸೆಂಟ್ರಲ್ಲಿ ಆ ಸ್ಟಿಚ್ ಎಲ್ಲಿ ಇದೆಯೋ ಅಲ್ಲಿವರೆಗೂ ನಾವು ಕಟ್ ಮಾಡಬೇಕು. ಆದರೆ ಸ್ಟಿಚ್ ಮಾತ್ರ ಯಾವ ಕಾರಣಕ್ಕೂ ಕಟ್ ಕಟ್ಟಾಗಬಾರ್ದು. ಕಟ್ಟಾದರೆ ನಾವು ಮತ್ತೆ ಹೊಲಿಬೇಕಾಗುತ್ತೆ, ಅಲ್ಲಿ ಬಟ್ಟೆ ಕೂಡ ಹರಿದೋಗಿರುತ್ತೆ ಫ್ರೆಂಡ್ಸ್ ಇಲ್ಲಿ. ಅದಕ್ಕೋಸ್ಕರ ನಿಧಾನಕ್ಕೆ ನೋಡಿಕೊಂಡು ನಾವಿಲ್ಲಿ ಈ ಥರ ಮಾರ್ಕನ್ನು ನಾವು ಮಾಡ್ಕೋಬೇಕು. ಲೈನಿಂಗ್ ಬಟ್ಟೆ, ಮೇನ್ ಫ್ಯಾಬ್ರಿಕ್ ಎರಡಕ್ಕೂ ನಾವು ನೋಡಿಕೊಂಡು ನಾವು ಮಾರ್ಕ್ ಅನ್ನೋದನ್ನು ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಮಾರ್ಕ್ ಮಾಡಿದ್ದಾಗಿದೆ. ಈಗ ಇದನ್ನು ನಾವು ಉಲ್ಟಾ ಮಾಡೋಣ. ಉಲ್ಟಾ ಮಾಡೋಣ. ಉಲ್ಟಾ ಮಾಡೋಕ್ಕೆ ಮುಂಚೆ ನೀವೇನು ಮಾಡಿ, ಇಲ್ಲಡೆ ನಾವು ಹೊಲ್ದಿರೋ ಬಟ್ಟೆ ಈ ಕಡೆ ಇರಬೇಕು. ನೋಡಿ, ಇಲ್ಲಿ ಕಾಣ್ತಾ ಇದೆಯಾ ಲೈನಿಂಗ್ ಮತ್ತು ಮೇನ್ ಬಟ್ಟೆ ನಮ್ಗೆ ಈ ಕಡೆ ಇಲ್ಲಿ ಕಾಣ್ತಾ ಇದೆ. ಅದ್ರ ಮೇಲೆ ಲೈನಿಂಗ್ ಮೇಲೆ ನಾವಿಲ್ಲಿ ಒಂದು ಸ್ಟಿಚ್ ಅನ್ನೋದನ್ನ ಹಾಕೋಬೇಕು. ಬರೀ ಲೈನಿಂಗ್ ಮೇಲೆ ಮಾತ್ರ ಬರ್ಬೇಕು ಫ್ರೆಂಡ್. ಲೈನಿಂಗ್ ಬಟ್ಟೆ ನಮ್ಗಿಲ್ಲಿ ಒಳಗಡೆ ನಮ್ಗಿಲ್ಲಿ ಕಾಣಬೇಕಾಗತ್ತೆ. ನೋಡಿ, ಈ ರೀತಿ ನಮ್ಗಿಲ್ಲಿ ಕಾಣಬೇಕು. ಲೈನಿಂಗ್ ಮೇಲೇನೆ ನಮ್ಗೆ ಇಲ್ಲಿ ಸ್ಟಿಚ್ ಅನ್ನೋದು ಬೀಳ್ಬೇಕು.
ನೋಡಿ, ಸೆಂಟ್ರ್ ಪಾಯಿಂಟ್ ಇದೆಯಲ್ಲ, ಸೆಂಟ್ರಿಗೂ ಅಲ್ಲಿ ನೀವು ಸೂಜಿನ ಒಳಗಡೆ ಬಿಡಬೇಕು. ಸೂಜಿನ ಬಿಟ್ಟು ಬಟ್ಟೆ ಈ ರೀತಿ ಟರ್ನ್ ಮಾಡಿಕೊಂಡು ಅದೇನಿದೆಯೋ ಅದ್ರ ಮೇಲೆ ನಾವು ನಿಧಾನಕ್ಕೆ ಕಾಟನ್ ಲೈನಿಂಗ್ ಬಟ್ಟೆ ಮೇಲೇ ನಮಗೆ ಹೊಲಿಗೆ ಬೀಳ್ಬೇಕು ಫ್ರೆಂಡ್ಸ್. ಆ ಕಡೆ ಈ ಕಡೆ ಎಲ್ಲ ಬೀಳಬಾರ್ದು. ಯಾಕೆ ಲೈನಿಂಗ್ ಬಟ್ಟೆ ಮೇಲೇ ಹೊಲಿಗೆ ಬರಬೇಕಂತ ನಿಮಗೆ ನಾನಿಲ್ಲಿ ತೋರಿಸ್ತೀನಿ ನೋಡ್ರಿ. ನೋಡಿ, ಈಗ ನಮಗೆ ಈಸಿಯಾಗಿ ನಮಗೆ ಫೋಲ್ಡ್ ಅನ್ನೋದು ಆಗುತ್ತೆ. ಯಾಕೆಂದರೆ ನಾವು ನಾಚ್ ಕೂಡ ಹಾಕಿ ಮಾರ್ಕ್ ಕೂಡ ಹಾಕಿರ್ತೀವಿ. ಮಾರ್ಕ್ ಆದಮೇಲೆ ನಾವು ಕಾಟನ್ ಮೇಲೆ ಲೈನಿಂಗ್ ಬಟ್ಟೆ ಮೇಲೆ ನಾವು ಸ್ಟಿಚ್ ಹಾಕಿರ್ತೀವಲ್ಲ ಫ್ರೆಂಡ್ಸ್. ನೋಡಿ, ನಮಗೆ ಈಸಿಯಾಗಿ ಡಿಸೈನ್ ಅನ್ನೋದು ಟರ್ನ್ ಆಗುತ್ತೆ. ಇದನ್ನು ಸ್ವಲ್ಪ ಉಗ್ರಲ್ಲಿ ಈ ರೀತಿಯಾಗಿ ಮಾಡಿಕೊಡಿ. ಈ ರೀತಿ ಮಾಡಿಕೊಂಡ್ರೆ, ಪ್ರೆಸ್ ಮಾಡಿಕೊಂಡ್ರೆ ಅದು ಆರಾಮಾಗಿ ನಮಗೆ ಸ್ಟಿಚಿಂಗ್ ಅನ್ನೋದು ಕೂತ್ಕೊಳ್ತದೆ. ನೋಡಿ ಫ್ರೆಂಡ್ಸ್, ಕಾಣ್ತಾ ಇದೆಯಾ? ಇಲ್ಲ ಅಂದರೆ ನೀವೇನು ಮಾಡಿ, ಬಟ್ಟೆನ ಈ ರೀತಿ ಹೊಲಿಗೆ ಹಾಕಿದ್ಮೇಲೆ ಐರನ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಐರನ್ ಮಾಡಿಕೊಂಡ್ರೆ ಅದು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಲೀಫ್ ಶೇಪು ಹೆಂಗಿದೆಯೋ ಹಂಗೆ ಕರೆಕ್ಟಾಗಿ ನಮಗೆ ಇಲ್ಲಿ ಬಂದಿದೆ ಫ್ರೆಂಡ್ಸ್. ಕಾಣ್ತಾ ಇದೆಯಾ? ಶೇಪು ಕರೆಕ್ಟಾಗಿ ನಮಗೆ ಇಲ್ಲಿ ಶೇಪ್ ಅನ್ನೋದು ಕರೆಕ್ಟಾಗಿ ಬಂದಿದೆ. ಇದ್ರ ಮೇಲೆ ನೀವು ಐರನ್ ಮಾಡ್ಕೊಂಬಿಟ್ರೆ ಶೇಪ್ ಅನ್ನೋದು ಕರೆಕ್ಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾವು ಯಾಕೆ ನಾವು ಲೈನಿಂಗ್ ಬಟ್ಟೆ ಮೇಲೆ ಹಾಕ್ಬೇಕಂದ್ರೆ, ಈಗ ನಾವು ಇಲ್ಲಿ ಹಾಕಿರ್ತೀವಿ ಅಂದ್ಕೊಂಡ್ರೆ ಹೊಲಿಗೆ ಬಂದು ಇಲ್ಲಿ ನಮಗೆ ಮೇಲೆ ಕಾಣುತ್ತೆ, ಅದು ಇಷ್ಟು ಬಟ್ಟೆನೂ ಫೋಲ್ಡ್ ಆಗೋಗುತ್ತೆ, ಮತ್ತು ನಾವು ಹಾಕ್ಕೊಂಡಾಗ ಕೂಡ ಅಸಹ್ಯವಾಗಿ ಕಾಣ್ತದೆ. ಅದಕ್ಕೋಸ್ಕರ ನಾವೇನಿದ್ರು ಲೈನಿಂಗ್ ಮೇಲೇ ನಾವು ಮಾರ್ಕ್ ಬಟ್ಟೆಯದು ಹೊಲಿಗೆ ನಮಗೆ ಬೀಳಬೇಕು. ಈಗ ಮತ್ತೆ ಇದನ್ನು ಕ್ಲೀನಾಗಿ ಹಿಂಗೆ ಇಟ್ಕೊಳ್ಳಿ. ನಾವಿಲ್ಲಿ ಕರೆಕ್ಟಾಗಿಯೇ ನಾವು ಬಟ್ಟೆ ಬಿಟ್ಟಿದ್ದೀವಲ್ಲ, ಈಗ ಇದನ್ನು ನಾವು ಈ ರೀತಿ ಪ್ಯಾಚ್ ಕೊಟ್ಟು ಕ್ಯಾನ್ವಾಸ್ ಹಾಕಿದ್ರೆ ನಾವಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಿ ಹೊಲ್ಕೋಬೇಕು ಫ್ರೆಂಡ್ಸ್ ಇಲ್ಲಿ. ಇಲ್ಲ ಅಂದರೆ ಬರೀ ನಮ್ಮದು ಸಿಂಪಲ್ಲಾಗೆ ಐತೆ ಅಂದರೆ ನೋಡಿ, ಬಟ್ಟೆನ ಈ ರೀತಿಯಾಗಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ನ ಹಿಂಗೆ ಉಲ್ಟಾ ತಗೊಳ್ಳಿ. ಉಲ್ಟಾ ತಗೊಂಡು ಇದನ್ನೆಲ್ಲ ಒಳಗಡೆ ಸೇರಿಸ್ಕೊಳ್ಳಿ. ಇದನ್ನು ಈ ರೀತಿಯಾಗಿ ಒಂದು ಹೊಲಿಗೆ ಹಾಕೊಳ್ಳಿ. ನೋಡಿ, ಲೈನಿಂಗ್ ಬಟ್ಟೆನಲ್ಲಿ ನಮಗೆ ನೋಡಿ ಇಲ್ಲಿ ಈ ರೀತಿ ಇರುತ್ತೆ. ಇದು ಬಟ್ಟೆ ಇಲ್ಲಿ ಸ್ವಲ್ಪ ಮಾರ್ಕಿಂಗ್ ಅನ್ನೋದು ನಮಗೆ ಕೊಟ್ಟಿರ್ತಾರೆ. ಇದ್ರ ಮೇಲೆ ನಾವು ಹೊಲಿಗೆ ಹಾಕೊಂಬಂದರೆ ನಮಗೆ ಸ್ಟ್ರೈಟಾಗಿ ಹೊಲಿಗೆ ಅನ್ನೋದು ನಮಗೆ ಬರುತ್ತೆ. ನೋಡಿ ನೋಡಿ ಹೊಲಿಗೆ ಆಗಿದೆ. ಈಗ ಇದನ್ನು ಈ ರೀತಿ ಕೈ ತೋರಿಸಿದ್ರೆ, ಇಲ್ಲಿ ಕೈ ಹಾಕಿದ್ರೆ ನಮಗೆ ಬಟ್ಟೆ ಸಿಗುತ್ತೆ. ಇದನ್ನು ಈ ರೀತಿಯಾಗಿ ಎಳ್ಕೊಂಡ್ರೆ ಒಂದೊಂದೇ ತೋರಿಸ್ತೀನಿ ಫ್ರೆಂಡ್ಸ್. ನಿಧಾನಕ್ಕೆ ನಿಧಾನಕ್ಕೆ ಆರಾಮಾಗಿ ನಿಧಾನಕ್ಕೆ ನೋಡಿಕೊಂಡು ನೀವು ಕಲ್ತ್ಕೋಬೋದು ಆರಾಮಾಗಿ. ಒಂದೇ ಸತಿ ತೋರಿಸಿದ್ರೆ ನಿಮಗೂ ಕನ್ಫ್ಯೂಸ್ ಆಗುತ್ತೆ, ನಮ್ಮದು ಲಾಂಗ್ ವಿಡಿಯೋ ಆಗೋಗುತ್ತೆ. ಅದಕ್ಕೋಸ್ಕರ ಒಂದೊಂದೇ ಪಾರ್ಟದು ಒಂದೊಂದೇ ದಿನದ ನಿಮಗೆ ನಾನು ಮೂರು ಮೂರು ಸಾರಿ ನಮ್ಮ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದಿಷ್ಟೇ ಫ್ರೆಂಡ್ಸ್, ಇದಾಗಿದೆ. ಇದನ್ನ ಹೇಳ್ತನಲ್ಲ, ಬೇಕಂದರೆ ನೀವು ಐರನ್ ಮಾಡ್ಕೊಬಿಟ್ರೆ ಇದಕ್ಕೆ ನಮಗೆ ಕರೆಕ್ಟಾಗಿ ಇಲ್ಲಿ ಕೂತ್ಕೊಳ್ತದೆ. ಆಮೇಲೆ ಇಲ್ಲಿ ನಾವು ಮಾರ್ಕಿಂಗ್ ಇಲ್ಲಿ ಬಿಟ್ಟಿದ್ದೀವಲ್ಲ, ಇಲ್ಲಿ ವಿ ಶೇಪಾಗಿ ಮಾರ್ಕ್ ಹಿಡಿಬೇಕು. ಈಗ ಸುತ್ತು ನಾವು ಹೊಲ್ಕೊಂಬರ್ಬೇಕು. ಇದನ್ನು ನೀವು ಐರನ್ ಮಾಡ್ಕೊಂಡ್ಬಿಟ್ರೆ ಸರಾಗುತ್ತೆ. ಇದು ನಾವು ಸುತ್ತು ಹೊಲ್ಕೊಂಬರೋಣ. ಸುತ್ತು ಹೊಲ್ದು ತೋರಿಸ್ತೀನಿ. ಆಫ್ ಆಯ್ತು ನೋಡಿ, ಫುಲ್ಲು ಸುತ್ತು ಹೊಲ್ದಿದ್ದಾಗಿದೆ. ಹೊಲ್ದಾದ್ಮೇಲೆ ಈ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೋ ಅದನ್ನು ಮಾತ್ರನೇ ಕಟ್ ಮಾಡಬೇಕು. ಅಪ್ಪಿ ತಪ್ಪಿ ಲೈನಿಂಗ್ ಬಟ್ಟೆ ಆಗಲಿ ಹೊಲ್ದಿರೋ ಸ್ಟಿಚ್ ಆಗಲಿ ಯಾವ ಕಾರಣಕ್ಕೂ ನೀವು ಕಟ್ ಮಾಡಬಾರ್ದು. ನಾವು ಏನು ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಲೈ ಮೇನ್ ಫ್ಯಾಬ್ರಿಕ್ ಬಿಡೋವಾಗ ಕಟ್ ಮಾಡೋವಾಗ ನಾವು ಅಷ್ಟು ಮಾತ್ರನೇ ನಾವು ಎಕ್ಸ್ಟ್ರಾ ಬಿಟ್ಟಿರೋದನ್ನು ಮಾತ್ರನೇ ನಾವು ಕಟ್ ಮಾಡ್ಕೋಬೇಕು.
ಆದಷ್ಟು ನಾನು ನಿಧಾನಕ್ಕೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವು ಈಸಿಯಾಗಿ ನೀವು ಬ್ಲೌಸ್ನ ಕಲ್ತ್ಕೊಳ್ಳಿ. ನಾನು ಒಂದೇ ಸತಿ ಯಾವುದನ್ನು ನಿಮಗೆ ಹೇಳ್ಕೊಡಲ್ಲ, ನಿಧಾನಕ್ಕೆ ಹೇಳ್ಕೊಡ್ತೀನಿ. ನಾನು ಯಾವ ರೀತಿ ಕಲ್ತ್ನೋ ಸ್ವಲ್ಪ ಸತಿ ಸತಿ ನಿಮ್ಗೆ ಹೇಳ್ತಾನೆ ಇರ್ತೀನಿ. ನಾನು ಯಾವ ರೀತಿ ನಿಧಾನಕ್ಕೆ ಕಲ್ತ್ನೋ ನಿಮಗೂ ಅದೇ ರೀತಿಯೇ ನಾನು ನಿಮಗೂ ಹೇಳ್ಕೊಡ್ತೀನಿ. ಸೊ ನೋಡಿ, ಫುಲ್ಲು ಹೊಲ್ದ ಇದಾಗಿದೆ. ಇದು ಐರನ್ ಮಾಡಿದ್ರೆ ಸರೋಗುತ್ತೆ ಫ್ರೆಂಡ್ಸ್. ಇದು ತಲೆ ಕೆಡ್ಸ್ಕೊಬೇಡ್ರಿ. ಐರನ್ ಬರ್ತಂದರೆ ನೀವು ಐರನ್ ಮಾಡ್ಕೊಬಿಡಿ. ಈಗ ನಾವಿಲ್ಲಿ ಡಾಟ್ ಹಿಡಿಬೇಕು. ಅದಕ್ಕೆ ಏನು ಮಾಡಬೇಕಂದ್ರೆ, ಈಗ ಇಲ್ಲಿ ಸೆಂಟ್ರ್ ಪಾಯಿಂಟ್ ಇದೆಯಲ್ಲ, ಸೆಂಟ್ರಿಗೆ ನೀವು ಈ ರೀತಿಯಾಗಿ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ಳಿ ಸಾಕು. ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡ್ರೆ ಇಲ್ಲಿ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿ, ನಿಮಗೆ ಗೊತ್ತಾಗಿಲ್ಲ ಅಂದರೆ ವಿ ಶೇಪಾಗೆ ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮೂರು ಇಂಚಿಗೆ ಫ್ರೆಂಡ್ಸ್, ಇಲ್ಲಿ ಮೂರು ಇಂಚಿಗೆ ಅಂದರೆ ಬಾಡಿ ಉದ್ದ ಇರೋರಿಗೆ ಮೂರು ಇಂಚು, ಇಲ್ಲಾಂದರೆ ಎರಡೂವರೆ ಇಂಚಿಗೆ ಮಾಡ್ಕೊಳ್ಳಿ. ನಾನು ಅಂದಾಜಲ್ಲಿ ಮೂರು ಇಂಚಿಗೆ ಮಾಡ್ತೀನಿ. ಈ ರೀತಿಯಾಗಿ ನೀವು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ನೋಡಿ, ಇಲ್ಲಿ ಈ ರೀತಿ ಸೂಜಿನ ಹಿಂದೆ ಮುಂದೆ ಮಾಡಬೇಕು ಫ್ರೆಂಡ್ಸ್. ಆವಾಗ ಅದು ಲಾಕ್ ಆಗುತ್ತೆ, ಇಲ್ಲಾಂದರೆ ಹೊಲಿಗೆ ಬಿಚ್ಕೊಂಡ್ಬಿಡತ್ತೆ. ನಾವು ಹೊಲ್ದಾಗ ಈ ರೀತಿ ಸಣ್ಣ ಸಣ್ಣ ಥ್ರೆಡ್ ಇರೋದನ್ನು ಕಟ್ ಮಾಡಿದ್ರೆ ನಮಗೆ ಫಿನಿಶ್ ಅನ್ನೋದು ಕ್ಲೀನಾಗಿ ಕಾಣುತ್ತೆ. ನೋಡಿ, ಈಗ ಈ ಕಡೆ ಆಯಿತು. ನೋಡಿ, ಇಲ್ಲಿ ಈ ರೀತಿ ಸೆಂಟ್ರಿಗೆ ಇಲ್ಲಿ ಮಡ್ಚ್ಕೊಳ್ಳಿ. ಸೆಂಟ್ರಿಗೆ ಮಡ್ಚ್ಕೊಂಡು ವಿ ಶೇಪಾಗಿ ನಮಗಿಲ್ಲಿ ವಿ ಶೇಪು ಕಾಣಬೇಕು. ಮೂರು ಇಂಚ್ಗೆ ವಿ ಶೇಪ್ ಕಾಣಬೇಕು. ವಿ ಶೇಪ್ ಕಾಣಿದ್ಮೇಲೆ ಇದನ್ನು ಲಾಕ್ ಮಾಡಿ ಅದ್ರ ಮೇಲೇ ನಾವು ಹೊಲಿಗೆ ಹಾಕಿದ್ರೆ ನಮಗೆ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಸ್ಟ್ರೈಟಾಗಿ ಬರುತ್ತೆ ಫ್ರೆಂಡ್ಸ್. ಕಲಿದೇ ಇರೋರು ಆರಾಮಾಗಿ ಈ ರೀತಿಯಾಗಿ ಕಲ್ತ್ಕೊಂಡ್ರೆ ನಮಗೆ ಬ್ಲೌಸ್ ಅನ್ನೋದು ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬ್ಯಾಕ್ ಪಾರ್ಟು ಸಿಂಪಲ್ಲಾಗಿ ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಸೌಂಡ್ ಫ್ರೆಂಡ್ಸ್, ಇಲ್ಲಿ ಜೆ ಸಿ ಬಿ ಕೆಲಸ ನಡೀತಾ ಇದೆ. ನೆಕ್ಸ್ಟು ಫ್ರಂಟ್ ಪಾರ್ಟ್ನ ನಿಮಗೆ ನಾಳೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ. ಮತ್ತು ಹೊಸಬ್ರು ಇನ್ನೂ ಯಾರೇ ನನ್ನ ಚಾನಲ್ ನೋಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಹೇಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಸಿಂಪಲಾಗಿ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಪಾರ್ಟ್ ಹೇಳ್ಕೊಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇದಿಷ್ಟು ನೀವು ಪ್ರಾಕ್ಟೀಸ್ ಮಾಡಿ. Take care, bye bye.
ಫ್ರೆಂಡ್ಸ್ ನೋಡಿ, ಒಂದೇ ಒಂದು ಈ ಬ್ಲೌಸಲ್ಲಿ ನಾನು ಮಿಸ್ಟೇಕ್ ಮಾಡಿಬಿಟ್ಟೆ. ಇಲ್ಲಿ ಸ್ವಲ್ಪ ಕೆಲಸ ನಡೀತೈತಾ, ಅದು ಗಲಾಟೆಯಲ್ಲಿ ನಿಮಗೆ ನಾನು ತೋರಿಸ್ಕೊಡೋಕ್ಕಾಗಿಲ್ಲ. ಈಗ ನಾವು ಈ ಡಿಸೈನೆಲ್ಲ ಮಾಡಿ ನಾವು ಉಲ್ಟಾ ಮಾಡ್ದು ಉಲ್ಟಾ ಮಾಡಿಬಿಟ್ಟು ಇದೆಲ್ಲ ನಾವು ಹೊಲಿತೀವಲ್ಲ, ಉಲ್ಟಾ ಮಾಡಿ ಈ ನಾವು ಡಾಟ್ಸ್ ಹೊಲಿಯಕ್ಕೆ ಹೇಳಿದ್ನಲ್ಲ, ಅದು ಹೊಲಿಯೋಕ್ಕೆ ಮುಂಚೆ ನಾವೇನು ಮಾಡಬೇಕು, ಈ ಕೆಳಗಡೆ ನಾವು ಉಲ್ಟಾ ಮಾಡಿರೋದಿರುತ್ತಲ್ಲ ಫ್ರೆಂಡ್ಸ್ ಇಲ್ಲಿ ಎಂಡಲ್ಲಿ, ಸೊ ಅದ್ರ ಮೇಲೆ ನಾವು ಒಂದು ಸ್ಟಿಚ್ ಅನ್ನೋದು ಹಾಕ್ಕೋಬೇಕು. ಸ್ಟಿಚ್ ಹಾಕ್ಕೊಂಡ್ರೆ ನಮಗಿದು ಸ್ಟಿಫಾಗಿ ಕೂರ್ತ್ಕೊತದೆ ಫ್ರೆಂಡ್ಸ್. ಅದೊಂದು ನಾನು ಹೇಳಲಿಲ್ಲ, ಕ್ಷಮಿಸಿ, ಮಿಸ್ಟೇಕ್ ಆಗೋಯ್ತು. ಸೊ ಈ ಟೆನ್ಷನಲ್ಲಿ ನನಗದು ಗಲಾಟೆ ಬ್ಯುಸಿ ಒಳಗೆ ಅದು ಹೇಳೋಕ್ಕೆ ಗೊತ್ತಾಗಿಲ್ಲ. ಸೊ ನೋಡಿ, ಈ ಡಾಟ್ಸ್ ಹಾಕೋಕ್ಕೆ ಮುಂಚೆ ನಾವು ಈ ಬಟ್ಟೆನ ಫುಲ್ಲು ನಾವು ಕೆಳಗಡೆ ಡೌನಲ್ಲಿ ಆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಏನಿರುತ್ತೋ ಅದ್ರ ಮೇಲೆ ನಾವು ಈ ರೀತಿಯಾಗಿ ಹೊಲ್ಕೋಬೇಕು. ಏನಿದೆ ನೋಡಿ, ನಾನು ಸುಮ್ಮನೆ ಅದು ಬಿಟ್ಟಿರೋದನ್ನ ಇವಾಗ ನಿಮಗೆ ನಾನು ಹೊಲ್ದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನೀವು ಡಾಟ್ ಇದನ್ನು ಡಾಟ್ ಹಿಡಿಯೋಕ್ಕೆ ಮುಂಚೆ ಈ ಎಂಡಲ್ಲಿ ಏನಿರುತ್ತೋ ಫುಲ್ಲು ಫುಲ್ಲು ಒಂದು ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ನಾನು ಇದನ್ನು ನಿಮ್ಗೆ ಹೇಳೋದು ಮರ್ತೋದೆ, ಅದಕ್ಕೆ ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ, ಇದೊಂದೇ ಮಿಸ್ಟೇಕ್ ಮಾಡಿದ್ದೀನಿ, ಮಿಕ್ಕಿದೇನಿಲ್ಲ. ಸೊ ಅರ್ಥ ಆಯ್ತಾ? ಇದನ್ನು ನಾವು ಈ ರೀತಿಯಾಗಿ ನಾವು ಹೊಲ್ಕೋಬೇಕಾಗುತ್ತೆ. ಈ ಸ್ಟಿಚ್ ಕಾಣ್ತಾ ಇದೆ, ಇದ್ರ ಮೇಲೆ ನಾವು ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಇದೊಂದೇ ಮಿಸ್ಟೇಕ್ ಮಾಡಿರೋದು, ಸಾರಿ ಫ್ರೆಂಡ್ಸ್. ಓಕೆ.